ಒಮ್ಮೆ ಕಾಡಿನಲ್ಲಿ ಮೊಲ ಮತ್ತು ಆಮೆ ಸ್ನೇಹಿತರಾಗಿದ್ದರು. ಮೊಲ ಬಹಳ ವೇಗವಾಗಿ ಓಡಬಲ್ಲದು, ಆದರೆ ಆಮೆ ನಿಧಾನವಾಗಿಯೇ ನಡೆಯುತ್ತಿತ್ತು. ಮೊಲಕ್ಕೆ ತನ್ನ ವೇಗದ ಬಗ್ಗೆ ಹೆಮ್ಮೆ. ಅದೇ ಕಾರಣಕ್ಕೆ ಅದು ಆಮೆಯನ್ನು ನೋಡಿ ಸದಾ ಹಾಸ್ಯ ಮಾಡುತ್ತಿತ್ತು. "ನೀನು ಎಷ್ಟು ನಿಧಾನವಾಗಿ ನಡೆಯುತ್ತೀಯಾ? ಹಹಾ, ನನ್ನ ಮುಂದೆ ನೀನು ಓಡೋಕೆ ಬಂದರೆ ನಾನು ನಗುತ್ತಾ ಓಡಿ ಹೋಗಿಬಿಡುತ್ತೇನೆ" ಎಂದು ಮೊಲ ತಮಾಷೆ ಮಾಡಿತು. ಆಮೆ ನಗುತ್ತಾ ಹೇಳಿತು, "ಏನಾದರೂ ಸ್ಪರ್ಧೆ ಮಾಡೋಣ, ಓಟದ ಸ್ಪರ್ಧೆ." ಮೊಲ ಶೋಕಿ ಹೊಡೆದುಕೊಂಡಿತು. "ನೀನು ನನ್ನೊಂದಿಗೆ ಓಟ ಸ್ಪರ್ಧೆ? ಇದನ್ನು ನೋಡೋಕೆ ಕಾಡಿನ ಎಲ್ಲಾ ಪ್ರಾಣಿಗಳು ಬರುವಂತೆ ಕರೆದರೆ ಹಿತ. ನಾನಂತೂ ಸುಲಭವಾಗಿ ಗೆದ್ದೇ ಬಿಡುತ್ತೇನೆ." ಹೀಗಾಗಿ ಕಾಡಿನ ಪ್ರಾಣಿಗಳು ಒಟ್ಟುಗೂಡಿ ಓಟದ ಸ್ಪರ್ಧೆಗೆ ಸಜ್ಜಾದರು. ಸ್ಪರ್ಧೆ ಪ್ರಾರಂಭವಾಯಿತು. ಮೊಲ ವೇಗವಾಗಿ ಓಡಿಹೋಯಿತು. ಆಮೆ ನಿಧಾನವಾಗಿ ನಡೆಯುತ್ತಾ ಹೋಯಿತು. "ನಾನು ಹಾಗೆ ಹೋದರೆ ಆಮೆ ಬಹಳ ಹೊತ್ತು ತೆಗೆದುಕೊಳ್ಳುತ್ತದೆ. ಇಷ್ಟು ತಡವಿಲ್ಲದೆ ನಾನು ಸ್ವಲ್ಪ ಹೊತ್ತು ಹಸಿರಿನಡಿ ವಿಶ್ರಾಂತಿ ಮಾಡಬಹುದು" ಎಂದು ಯೋಚಿಸಿ ಮೊಲ ಮರದ ಕೆಳಗೆ ಮಲಗಿತು. ಆದರೆ ವಿಶ್ರಾಂತಿ ಮಾಡುತ್ತಾ ಅದು ನಿದ್ರೆಗೆ ಜಾರಿತು. ಇದನ್ನು ನೋಡಿದ ಆಮೆ ನಿಧಾನವಾಗಿ, ಆದರೆ ನಿರಂತರವಾಗಿ ಸಾಗುತ್ತಾ ಹೋಗಿತು. ಕೊನೆಗೆ ಅದು ಗುರಿ ತಲುಪಿತು. ಅಲ್ಲಿಯವರೆಗೆ ನಿದ್ರೆ ಮಾಡುತ್ತಿದ್ದ ಮೊಲ ತಡವಾಗಿ ಎಚ್ಚರಗೊಂಡು ವೇಗವಾಗಿ ಓಡಿದರೂ ಆಮೆ ಈಗಾಗಲೇ ಸ್ಪರ್ಧೆಯನ್ನು ಗೆದ್ದಿತ್ತು. ಪಾಠ: ನಿಸ್ಸೀಮ ಪರಿಶ್ರಮ ಮತ್ತು ನಿರಂತರ ಪ್ರಯತ್ನವು ಜಯ ತರುತ್ತದೆ. ಅಹಂಕಾರದಿಂದ ಮಾತ್ರ ಗೆಲುವು ಸಾಧ್ಯವಿಲ್ಲ.